ಏ ಸವಿತಾ, ಏನೇ ಗೊಂಬೆ ಹಾಗೆ ರೆಡಿಯಾಗಿ ನಿಂತ್ಬಿಟ್ರೆ ಆಯ್ತೇನು? ಮನೆಯಲ್ಲಿ ಪಾತ್ರೆಗಳು ಬಹಳಷ್ಟು ಬಿದ್ದಿದ್ದಾವೆ, ತೊಳಿ ಹೋಗಿ ಹೊಯ್ಮಲೆ.
ಪಾತ್ರೆ ಎಲ್ಲ ತೊಳೆದಾಗಿದೆ ಅಕ್ಕ, ಆದ್ರೆ ರಾತ್ರಿಯಿಂದ ಊಟ ಮಾಡಿಲ್ಲ, ಹೊಟ್ಟೆ ತುಂಬಾ ಹಸಿತಾ ಇದೆ. ಸ್ವಲ್ಪ ಊಟ ಮಾಡಿ ಆಮೇಲೆ ಉಳಿದ ಕೆಲಸ ಮಾಡ್ತೀನಕ್ಕ.
ಬಿಟ್ಟಿಕೋಳು ತಿನ್ನೋದಕ್ಕೆ ಇದೇನು ಧರ್ಮಛತ್ರ ಅಂತ ತಿಳಿದುಕೊಂಡಿದೀಯೇನೆ? ಮೊದ್ಲು ಈ ಮನೆಯಲ್ಲಿ ಕೆಲಸ ಮಾಡಿದ್ರೆ ಊಟ, ಆಮೇಲೆ ನಿನ್ಗೆಲ್ಲ. ನೋಡು, ನನ್ಗೆ ಯಾಕೋ ತುಂಬಾ ಸುಸ್ತಾಗಿದೆ, ಕೈ ಕಾಲು ನೂಸ್ತಾ ಇದೆ, ಸ್ವಲ್ಪ ಕಾಲು ಒತ್ತು ಬಾ. ಕಾಲು ಮುರಿಬೇಕಂತ ಹೊಂಚ್ ಹಾಕೊಂಡ್ ಕುಂತಿದೀಯೇನೆ? ಕಾಲು ಒತ್ತೋ ನೆವ ಮಾಡಿ ಹೇಗಾದ್ರೂ ಮಾಡಿ ಒಳ್ಳೆ ಮೂಳಿ ಗುಂಪಿಯಾಗಿ ಕುಂದ್ರಿಸ್ಬೇಕಂತ ಪ್ಲಾನ್ ಹಾಕಿದ್ದಾಳೆ. ಏ ಹೊಯ್ ಮೇಲೆ ಕಸ ಹುಡುಗೋಕೆ. ನಿಮ್ಮ ಮನೆಯಲ್ಲಿ ಇದೆ ಹೇಳ್ಕೊಟ್ಟಿದ್ದಾರೆ ದರಿದ್ರದವಳು.
ಕಸ ಬೆಳಿಗ್ಗೆನೆ ಗುಡಿಸಿದ್ದೀನಕ್ಕ.
ಬಹಳ ಚೆನ್ನಾಗಿ ಗುಡಿಸಿದ್ಯಾ, ಕಾಣಿಸ್ತಾ ಇಲ್ವೇನೋ ಕಣ್ಣಿಗೆ? ಇದನ್ನೇ ಕಲಿಸಿದಾರೇನು ನಿಮ್ಮ ಮನೆಯವರು ದರಿದ್ರದವರು?
ಅಕ್ಕ ತಂಗಿಯರು ಇಬ್ಬರು ಯಾವ ಮಾತಿನಲ್ಲಿ ನಿಂತಿರಿ ಅಮ್ಮ?
ಓ ರಾಮು ಅಣ್ಣ, ಈಗ ಬಂದೇನು? ಏನಿಲ್ಲ, ಸವಿತಾಳಿಗೆ ಬಂಗಾರದ ಬುಗುಡಿ ತಂದಿದ್ದೆ, ಅದಕ್ಕೆ ಕಿವಿಯಲ್ಲಿ ಹಾಕ್ತಾ ಇದ್ದೆ.
ಓಹೋ, ಇದು ಎಂಥ ಮಾತು! ನನ್ನ ತಂಗಿಯ ಮೇಲೆ ಎಂತ ನೀನು ನೀನು ಹೇಳುತ್ತಿರುವ ಕರುಣಾಮೂರ್ತಿಗಳು. ನನ್ನ ತಂಗಿ ತಿಳಿದುಕೊಂಡಿದ್ದಳು, ಈ ದೇವಿ ಮನ್ ದೇವ ಮಂದಿರಕ್ಕೆ ಸೊಸೆಯಾಗಿ ಬಂದಿದ್ದು ನನ್ನ ತಂಗಿಯ ಪೂರ್ವಜನ್ಮದ ಪುರ. ತಂಗಿ, ಹೇಗಿದೆಯಮ್ಮ ಈ ದೇವ ಮಂದಿರದಲ್ಲಿ?
ಅಣ್ಣ, ಇಂಥ ದೇವ ಮಂದಿರಕ್ಕೆ ಸೊಸೆಯಾಗಿ ಬರೋದಕ್ಕೆ ಏಳೇಳು ಜನ್ಮದಲ್ಲಿ ನಾನು ಪುಣ್ಯ ಮಾಡಿದ್ದೆ ಅಣ್ಣ. ದೇವರಂಥ ಪತಿ, ತಂದೆಯ ಸ್ಥಾನದಲ್ಲಿ ನಿಂತು ನೋಡ್ಕೊಳ್ಳೋ ಮಾವ, ತಾಯಿಗಿಂತಲೂ ಹೆಚ್ಚು ಪ್ರೀತಿ ಮಾಡುವಂಥ ಅಕ್ಕ, ಇವರೆಲ್ಲರೂ ಇರಬೇಕಾದ್ರೆ ನನಗೆ ಈ ಮನೆಯಲ್ಲಿ ಯಾವ ಕೊರತೆನೂ ಇಲ್ಲಣ್ಣ, ಯಾವ ಕೊರತೆನೂ ಇಲ್ಲ. ಅದಿರ್ಲಿ, ಲಕ್ಷ್ಮಣಣ್ಣ ಹೇಗಿದ್ದಾನಣ್ಣ?
ತಂಗಿ, ಲಕ್ಷ್ಮಣನ ಚೆಂದಾಗಿ ಚೆನ್ನಾಗಿದ್ದಾನೆ. ಹಾ, ಮಾವಂದರು ಎಲ್ಲಿ ಒಬ್ಬರು ಕಾಣ್ತೇ ಇಲ್ಲವಾ?
ಓ ಅವರಾ ತೋಟಕ್ಕೆ ಹೋಗಿದ್ದಾರೆ, ಇಷ್ಟರಲ್ಲಿ ಬರ್ಬೋದು. ಹೋಗ್ಲಿ ಬಿಡು ರಾಮು. ಏನು ನಿಮ್ಮ ತಂಗಿಗೆ ನಾಗರ ಪಂಚಮಿ ಹಬ್ಬಕ್ಕೆ ಕರೆಯೋದಕ್ಕೆ ಬಂದಿದ್ದೀನಪ್ಪ?
ಹೌದು ತಂಗಿ, ಈ ನಾಗರ ಪಂಚಮಿ ಹಬ್ಬಕ್ಕೆ ನನ್ನ ತಂಗಿಯನ್ನು ಕರೆಯಲು ಬಂದಿದೆ.
ನಿಮ್ಮ ಮಾವನವರು ಬಂದ ತಕ್ಷಣ ಅವ್ರು ನನ್ನ ಕೇಳಿ ಕರೆದುಕೊಂಡು ಹೋಗುವಂತೆ. ನೋಡಮ್ಮ, ನಿನ್ನ ಅಣ್ಣ ತುಂಬಾ ಹೊಟ್ಟೆ ಹಸ್ಕೊಂಡು ಬಂದಿರಬೇಕು, ಪಾಪ ಅವನಿಗೆ ಹೊಟ್ಟೆ ತುಂಬಾ ಊಟ ಮಾಡಿಸ್ ಹೋಗಮ್ಮ.
<laughs> ನಾಗರ ಪಂಚಮಿ ಆ ತಂಗಿಗೆ ಕರೆಯೋದಕ್ಕೆ ಸೋಗು ಮಾಡ್ಕೊಂಡು ಬಂದಿದ್ದಾನೆ. ಬರ್ಲಿ ಬರ್ಲಿ, ಇದಕ್ಕೆ ಸರಿಯಾಗಿ ಪ್ಲಾನ್ ಮಾಡಿ ಇವನನ್ನು ನಾಗರ ಪಂಚಮಿ ಹಬ್ಬಕ್ಕೆ ಕಳಿಸೋದಿಲ್ಲ, ಪರ್ಮನೆಂಟ್ ಜೈಲೇ ಬಿದ್ದಿರೋ ಹಾಗೆ ಮಾಡ್ತೀನಿ. ರಾಮು ಅಣ್ಣ, ರಾಮು ಅಣ್ಣ,
ಏಕಮ್ಮ ತಂಗಿ, ತೂ ಕೂಗಿದೆಯಲ್ಲ
ನೋಡೋಣ, ಏನಿಲ್ಲ, ಈ ಚೀಲದಲ್ಲಿ ಸ್ವಲ್ಪ ಅಂಗಡಿ ಚೀಟಿಗಳಿದ್ದಾವೆ, ಹೋಗಿ ಸ್ವಲ್ಪ ಸಂತಿ ತೆಗೆದುಕೊಂಡು ಬರ್ತೀಯನಪ್ಪ.
ತಂಗಿ, ಇದೇನಮ್ಮ ಈ ಚೀಲ ಭಾರವಾಗಿದೆಯಲ್ಲಮ್ಮ?
ಅದರಲ್ಲಿ ಮೂರು ಚೀಟಿ ಇದ್ದಾವೆ, ಮೂರ್ನಾಲ್ಕು ಚೀಲ ಇದ್ದಾವೆ, ಅದಕ್ಕೆ ತುಂಬಾ ಭಾರವಾಗಿದೆ, ಬೇಗ ತೆಗೆದುಕೊಂಡು ಬಾರಪ್ಪ.
ಆಯ್ತಮ್ಮ, ಹೋಗಿ ಬರ್ತೇನೆ.
ಹಲೋ, ಪೊಲೀಸ್ ಸ್ಟೇಷನಾ? ಹಾಂ, ಬೇಗ ಸ್ವಲ್ಪ ನಮ್ಮ ಮನೆಗೆ ಬರ್ತೀರಾ? ಆ ರಾಮು ಅವ್ರ ತಂಗಿಗೆ ಹಬ್ಬಕ್ಕಂತ ಕರೆದಕ್ಕೆ ಬಂದು ನಮ್ಮ ಮನೆಯಲ್ಲಿ ಬಂಗಾರವನ್ನೇ ಕಳುವು ಮಾಡಿದ್ದಾನೆ, ಬೇಗ ಬನ್ನಿ. ಸವಿತಾ, ಸವಿತಾ, ಹೋಗೆ ಒಂದು ಕಪ್ಪು ಸ್ಟ್ರಾಂಗ್ ಆಗಿ ಕಾಫಿ ಮಾಡ್ಕೊಂಬಾ.
ಯಾಕಕ್ಕ ಕರೆದೆ? ಸ್ಟ್ರಾಂಗ್ ಆಗ್ಬೇಕಾ ಅಕ್ಕ? ತರ್ತೀನಿ. ಸ್ಟ್ರಾಂಗ್ ಆಗಿ ಮಾಡ್ಕೊಂಡು ಬಂದಿದ್ದೀನಕ್ಕ.
ಕಾಫಿ ಅಂತಾರೇನೆ ಇದಕ್ಕೆ ಸಕ್ಕರೆನೇ ಇಲ್ಲಲ್ಲ. ನನಗೇನು ಸಕ್ಕರೆ ರೋಗ ಬಂದಿದೆ ಅಂತ ತಿಳಿದಿದೇನು? ಚೆನ್ನಾಗಿ ಸಕ್ಕರೆ ಹಾಕೊಂಡು ಮಾಡ್ಕೊಂಡ್ ಬರಕ್ಕಾಗೋದಿಲ್ವಾ ನಿನಗೆ?
ಸ್ಟ್ರಾಂಗ್ ಅಂದ್ರೆ ಅದಕ್ಕೆ ಸಕ್ಕರೆ ಕಡಿಮೆ ಇರುತ್ತಲ್ಲಕ್ಕ, ಅದಕ್ಕೆ ಹಂಗೆ ಮಾಡ್ಕೊಂಬಂದ್.
ಚಲೋ ಮಾಡಿದೆ, ಹೋಗು, ಚಲೋ ಮಾಡ್ಕೊಂಬ.
ಶ್ರೀಮತಿ ಕವಿತಾದೇವಿಯವರೇ, ತೆಗೆದುಕೊಳ್ಳಿ ನಿಮ್ಮ ಒಡೆಯ ವಸ್ತ್ರವನ್ನು. ಇವನನ್ನು ನಾ ಜೈಲಿನಲ್ಲಿ ಒದ್ದು ತಕ್ಕ ಬುದ್ಧಿ ಕಲಿಸುತ್ತೇನೆ. ನೀವು ನೀವು ಅದನ್ನೇನು ಚಿಂತಿಸಬೇಡಿ.
ಇನ್ಸ್ಪೆಕ್ಟರ್, ನೀನು ಯಾವ ರೀತಿ ಮಾತ ನೀನು ಯಾವ ರೀತಿ ಈ ಖಾಕಿ ಬಟ್ಟೆ ತೊಟ್ಟು ಇನ್ಸ್ಪೆಕ್ಟರ್ ಆಗಿರುವುದು ಆಗಿದೆಯೇನೋ ನನಗೆ ಚೆನ್ನಾಗಿ ಗೊತ್ತು. ನೀನು ಈ ಕಾಕಿ ಬಟ್ಟೆ ತೊಟ್ಟಿರುವುದು ಬರೇ ಹೊಲಸು ತಿನ್ನುವುದಕ್ಕೆ ಮಾತ್ರ, ಅದು ಅನ್ನ ತಿನ್ನುವುದಕ್ಕೆ ಅಲ್ಲ.
ಇನ್ಸ್ಪೆಕ್ಟರ್, ಒಳ್ಳೆ ಟೈಮಿಗೆ ಇವು ನನ್ನ ಹಿಡ್ಕೊಂಡ್ ಬಂದಿದ್ದೀರಲ್ಲ, ಈ ನಿಮ್ಮ ಉಪಕಾರವನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ನಾನು ನಿಮಗೆ ಯಾವಾಗೂ ಚಿರಋಣಿಯಾಗಿ ಇರುತ್ತೇನೆ.
ಕವಿತಾ ಅವರೇ, ಇವನು ನಿಮ್ಮ ಮನೆಯಿಂದ ಅನ್ನವನ್ನು ತಿಂದು ನಿಮಗೆ ಅದನ್ನು ಹೇಗೆ ಬೇಕಾದರೂ ಮಾತನಾಡುತ್ತಾನೆ. ಇವನನ್ನು ನೀವು ಏನು ಚಿಂತಿಸಬೇಡಿ. ಈ ಮಗನನ್ನು ಬೇ ಆದಷ್ಟು ಬೇಗ ಇವನನ್ನು ನಾನು ಜೈಲಿನಲ್ಲಿ ಇವನಿಗೆ ತಕ್ಕ ಪಾಠ ಕಲಿಸುತ್ತೇನೆ. ಇದಕ್ಕೆ ನೀವು ಏನೇನು ಚಿಂತಿಸಬೇಡಿ ಕವಿತಾ ಅವರೇ.
ಲೇ ಇನ್ಸ್ಪೆಕ್ಟರ್, ಬಾಯಿ ಬಿಗಿ ಹಿಡಿದು ಮಾತನಾಡೋ. ನೀನು ನಾನು ಕಳ್ಳನೆಂದು ಅಪರ ಕಳ್ಳನ ಕಳ್ಳನು ನಾನು ಕಳ್ಳತನ ಮಾಡಿಲ್ಲ ಅಂದರೂ ನನ್ನ ಮೇಲೆ ಅಪರಾಧವನ್ನು ಹೊರಸಿ ನೀನು ಈ ಹಾಕಿದಿಲ್ಲ ಈ ಬೇಡಿ. ಇದಕ್ಕೆಲ್ಲ ಈ ಕುರಾಪತಿಕೆಯ ನಾಟಕ.
ತಂಗಿ, ಇವನನ್ನು ಚಿಂತಿಸಬೇಡ, ಇವನನ್ನು ನಾನು ಒಳಗೆ ಹಾಕಿ ಹಾಕುತ್ತೇನೆ.
ತಂಗಿ,
ಅಣ್ಣ, ಏನಣ್ಣ ಇದೆಲ್ಲ?
ತಂಗಿ,
ಈ ತಂಗಿಯನ್ನ ನಾಗರ ಪಂಚಮಿ ಹಬ್ಬಕ್ಕೆ ಕರೆಯೋದಕ್ಕೆ ಅಂತ ಬಂದು ಕಳ್ಳ ಎನ್ನುವ ಅಪವಾದವನ್ನ ನೀನು ಹೊತ್ಕೊಳ್ಳೋ ಹಾಗಾಗೋಗ್ಬಿಡುತ್ತಲ್ಲಣ್ಣ. ಯಾಕೆ ಬಂದೆ ಅಣ್ಣ ನನ್ನ ಕರೆಯೋದಕ್ಕೆ?
ಹೌದು ತಂಗಿ, ಈ ಸೋದರನ್ನು ಕರೆಯಲು ಬಂದ ಈ ನಾಗರ ಪಂಚಮಿ ಹಬ್ಬಕ್ಕೆ ಕಳ್ಳನೆಂಬ ಪಟ್ಟ ಕಟ್ಟಿತು ಈ ವಿಧಿ. ನೋಡು ತಂಗಿ, ಈ ನರ ರಾಕ್ಷಸರ ಮಾತಿಗೆ ನಾನು ಬೆಲೆಯಾದೆಮ್ಮ, ಬೆಲೆಯಾದೆ.
ಅಣ್ಣ, ನನ್ನನ್ನ ಕರೆಯೋದಕ್ಕೆ ಅಂತ ಬಂದು ನೀನು ಕಳ್ಳನ ಪಟ್ಟ ಹೊತ್ಕೊಳ್ಳೋ ಹಾಗಾಗ್ಬಿಡ್ತಲ್ಲಣ್ಣ. ಯಾಕೆ ಬಂದೆ ಅಣ್ಣ, ಯಾಕೆ ಬಂದೆ?
ಹಲೋ ಮೇಡಮ್, ನೀವೇನಾದ್ರು ಮಾತನಾಡಿದರೆ ಪೊಲೀಸ್ ಸ್ಟೇಷನ್ಗೆ ಬಂದು ಮಾತನಾಡಿ. ನಡಿ ಮೊದಲು ಇಲ್ಲಿಂದ.
ದೇವ ಮಂದಿರದಲ್ಲಿ ದೇವರು ಕಾಣಲಿಲ್ಲ.
ಸರ್, ದಯವಿಟ್ಟು ನನ್ನ ಅಣ್ಣನನ್ನ ಈ ರೀತಿ ಎಳ್ಕೊಂಡು ಹೋಗಬೇಡಿ. ಅವನು ನಿರಪರಾಧಿ ಸರ್, ಅವನು ನಿರಪರಾಧಿ. ಅವನನ್ನು ಕರೆದುಕೊಂಡು ಹೋಗಿ ಅವನ ಗೌರವಕ್ಕೆ ಮಸಿ ಬಳಿಯುವಂತ ಕೆಲಸನ ದಯವಿಟ್ಟು ಮಾಡಬೇಡಿ ಸರ್. ಅವ್ರು ಯಾವ ಕಾರಣಕ್ಕೂ ಅಪರಾಧ ಮಾಡಿಲ್ಲ. ಇದೆಲ್ಲ ಈ ನೀಚ ಹೆಣ್ಣಿನ ಕೆಲಸ. ಈ ಮನೆಯನ್ನೇ ಹಾಳು ಮಾಡುವ.
ಬಿದ್ದಿರೋ ಅಂದ್ರೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತೇನೆ. ಸುಮ್ನೆ ನಾನು ಹೇಳ್ದಾಗೆ ಕೇಳ್ಕೊಂಡ್ ಬಿದ್ದಿರೋ.
ಲೇ ಕುಲಪಾತಕಿ, ನನ್ನ ಕಣ್ಣ ಎದುರಿಗೆ ನನ್ನ ತಂಗಿಯ ಕಪಾಳಕ್ಕೆ ಕೈಯ ಮಾಡಿದೆಯಲ್ಲ, ನೀನು ದೇವತೆ ಅಲ್ಲ. ನೋಡು ತಂಗಿ, ಈ ದೇವ ಮಂದಿರದಲ್ಲಿ ನೀನು ದೇವತೆ ಎಂಬ ತಿಳಿದಿದೆಯಲ್ಲಮ್ಮ, ಇವಳು ದೇವತೆ ಅಲ್ಲಮ್ಮ, ಇದು ಒಂದು ನರ ರಾಕ್ಷಸಿ.
You rascal, ಹೆಚ್ಚಿಗೆ ಮಾತನಾಡಿದರೆ ನಿನ್ನನ್ನು ಲಾಠಿಯಿಂದ ಬಡಿದು ಬಡಿಬೇಕಾಗುತ್ತದೆ. ಇಲ್ಲಿ ಹೆಚ್ಚಿಗೆ ನೀನು ಮಾತನಾಡುವಂತಿಲ್ಲ. ಏನಿದ್ದರೂ ನಿನ್ನ ತಂಗಿಯನ್ನು ಪೊಲೀಸ್ ಸ್ಟೇಷನ್ಗೆ ಬರುವಂತೆ ಹೇಳು. ನಡೆ ಮೊದಲು ಇಲ್ಲಿಂದ.
ಲೇ ಇನ್ಸ್ಪೆಕ್ಟರ್, ನೀನು ಈ ಇನ್ಸ್ಪೆಕ್ಟರ್ ನೌಕರಿಗೆ ಹೇಗೆ ಸೇರಿದೆ ಅನ್ನುವುದು ನನಗೆ ಗೊತ್ತು. ನೋಡು, ನಾನು ಒಂದು ಮಾತು ಹೇಳುತ್ತೀನಿ ಕೇಳು. ನಾನು ನನ್ನ ತಮ್ಮನಿಗೆ ದೊಡ್ಡ ಅಧಿಕಾರಿಯನ್ನು ಮಾಡಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಈ ನಿಮ್ಮ ನಾಟಕಕ್ಕೆ ನಾಂದಿ ಹಾಡೆ ಹಾಡುತ್ತಾನೆ ಇನ್ಸ್ಪೆಕ್ಟರ್, ಹಾಡೆ ಹಾಡುತ್ತಾನೆ. ಕಳ್ಳನ ತಂಗಿ ಎಂಬ ಪಟ್ಟ ಕಟ್ಟಿತ್ತಮ್ಮ, ಪಟ್ಟ ಕಟ್ಟಿತ್ತು.
ದೇವ ಮಂದಿರದಲ್ಲಿ ದೇವರು ಕಾಣದೆ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ಸತ್ಯವೇ ಗೆಲುವುದು, ಧರ್ಮವೇ ಉಳಿಯುವುದು ಎನ್ನುವುದೆಲ್ಲ ಮಾತುಗಳು, ಬರಿ ಮಾತುಗಳು. ದ್ರೋಹವೇ ಗೆಲುವುದು, ಧರ್ಮವೇ ಉಳಿಯುವುದು ಎನ್ನುವುದರಿತೆ ಬಾಳುವುದು.
ಏ, ಕಣ್ಣೀರ್ ಹಾಕೋದನ್ನ ನಿಲ್ಲಿಸು, ಬೇಗ ಹೋಗಿ ಬಿಸಿ ಅಡಿಗೆ ಮಾಡು. ನನ್ನ ಪತಿ ಹಾಗೂ ನಿನ್ನ ಪತಿ ಬರುತ್ತಾರೆ ಊಟಕ್ಕೆ.
ಇದೇನು ಮಹಾರಾಣಿಯವರು ಕೋಪದಲ್ಲಿರುವಂತೆ ಕಾಣುತ್ತದೆ.
ಓಹೋ ಕನ್ವರ್, ಈ ಮಹಾರಾಣಿಯನ್ನು ಭೇಟಿಯಾಗಲು ಇಲ್ಲಿವರೆಗೂ ನೀವೇಕೆ ಬರೋದಕ್ಕೆ ಹೋಗಿದ್ರಿ? ಒಂದ್ ಫೋನ್ ಮಾಡಿದ್ರೆ ನಾನೇ ಬಂದು ನಿಮ್ಮನ್ನು ಭೇಟಿ ಆಗ್ತಿದ್ನಲ್ಲ.
ಅವಶ್ಯವಿದ್ದಾಗ ನಿನ್ನ ಅಂತಃಪುರಕ್ಕೆ ಹೊತ್ತು ನೋಡಿ ಅಡಿ ಹಾಕಲೇಬೇಕು ಈ ಪ್ರೇಮರಾಜ. ಅಂತೂ ನನಗಿಂತಲೂ ಒಂದು ಗುಂಜಿ ಹೆಚ್ಚು ತಲೆ ಖರ್ಚು ಮಾಡುವಷ್ಟು ಬುದ್ಧಿವಂತಳ ನೀನು.
ಸವಿತಾ, ಬೇಗ ಬಾರೆ, ಎರಡು ಕಪ್ ಕಾಫಿ ಮಾಡ್ಕೊಂಬಾ. ಬೆಳತನ ಕಾಫಿ ಮಾಡಿನೇ ಸಾಯ್ಬೇಕಕ್ಕಿ. ಕಾಫಿ ಕೊಡ ಅವನಿಗೆ.
ಕವಿತಾ, ಯಾರು ಈ ಬಾಲೆ ದಂತದ ಗೊಂಬೆ ಅಂತಿದ್ದಾಳೆ?
ಇವಳ ನಮ್ಮ ಮನೆ ಕೆಲ್ಸದವಳು. ಏನ್ ನೋಡ್ತಾ ಇದೀಯಾ? ಕಪ್ ತೆಗೆದುಕೊಂಡು ಹೋಗು.
ಕವಿತಾ, ಮನೆಗೆ ಬಂದ ಪ್ರೇಮರಾಜನಿಗೆ ಬರೀ ಕಾಫಿ ಕುಡಿಸಿದರೆ ಹೇಗೆ? ಮುತ್ತಿನ ಮಳೆಯನ್ನು ಸುರಿಸು ಬಾ ಮಯೂರಿ, ಹಾಡು ಬಾ ಕವಿತಾ, ಹಾಡು ಬಾ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚಳಿ ಚಳಿ ಚಳಿಯಲಿ ರವಿಯ ರತಿಯಲಿ, ಚಳಿ ಚಳಿ ಚಳಿಯಲಿ ರವಿಯ ರತಿಯ, ನಿರ ನಿರ ಮಿಂಚುವೆ ನೀ ರತಿಯ ರೂಪವೇ, ನಿರ ನಿರ ಮಿಂಚುವೆ ನೀ ರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನನ್ನ ಮನವು ನಿನ್ನ ನಯನವ, ನನ್ನ ಮನವು ನಿನ್ನ ನಯನ, ಸಂಧಿಸುವ ಸೊಗಸವು ಶ್ರೀರಾಮನ ರೂಪವು, ಸಂಧಿಸುವ ಸೊಗಸವು ಶ್ರೀರಾಮನ ರೂಪವು. ಚಂದ್ರಾಘವ, ಚಂದ್ರಾಘವ,
ಓಹೋ, ಸೂರ್ಯವಶ ಬರುತ್ತದೆ ಕಾಣಿಸುತ್ತದೆ. ನಿನ್ನ ಮನೆಗೆ ನಾನು ಬಂದಿದ್ದು ಗೊತ್ತಾದರೆ ನಮ್ಮ ಪ್ಲ್ಯಾನಿಗೆ ದುರಂತ ಬಿದ್ದಂತೆ ಕಾಣುತ್ತದೆ. ನಾನು ಒಳಗಡೆ ಹೋಗಿ ಹೊರಗೆ ಹೋಗುತ್ತೇನೆ. ಅಷ್ಟರೊಳಗಡೆ ನೀನು ನನ್ನ ಮತ್ತೆ ಸವಿತಾಳ ಮಧ್ಯೆ ಅನೈತಿಕ ಸಂಬಂಧವನ್ನು ಕಟ್ಟಿ ನೀನು ಇಲ್ಲಿಂದ ಹೊರಟೋಗು, ಆಯ್ತೇ?
ಆಯ್ತು ಕನ್ವರ್.
ಅತ್ತಿಗೆ ಅತ್ತಿಗೆ, ನಾನು M B B S M B B S ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ಪಾಸಾಗಿರೋಕೆ ಸ್ವೀಟ್ ತಂದಿರುವೆ. ಹೌದಮ್ಮ, ಸವಿತಾ ಎಲ್ಲಿ?
ಒಳಗಡೆ ಪ್ರಿಯಕರನೊಂದಿಗೆ ಚಕ್ಕಂದ ಹೊಡಿತಾ ಇದ್ದಾಳೆ.
ಅತ್ತಿಗೆ, ಇದು ಏನು ಹೇಳುತ್ತೀರಿ ಅಮ್ಮ? ನಿನ್ನ ಮಾತು ಸತ್ಯವೇ? ಸವಿತಾ, ಏ ಸವಿತಾ,
ಯಾಕ್ರಿ ಆಕಾಶವೇ ಕಳಚಿ ಬಿದ್ದ ಹಾಕಿ ಕೂಗ್ತಾ ಇದ್ದೀರಲ್ಲ, ಯಾಕೆ?
ಬಾಯಿ ಮುತ್ತು ಮತಹೀನ ಹೆಣ್ಣೆ, ನಾನು ನಿನ್ನ ಪತಿಯಲ್ಲ, ನೀನು ನನ್ನ ಸತಿಯಲ್ಲ. ಬಡ ಸ್ನೇಹಿತನ ತಂಗಿ ಎಂದು ತಿಳಿದು ತಿಪ್ಪೆಯಲ್ಲಿ ಬಿದ್ದವಳನ್ನು ತಂದು ತುಪ್ಪದ ವಾಸನೆ ತೋರಿಸಿದರೆ ತಕ್ಕ ಪ್ರಾಯಶ್ಚಿತ್ತ ನೀಡಿದೆ. ನನ್ನ ಮಡದಿ ಪವಿತ್ರ ಅಂತರ್ಗಂಗೆ ಎಂದು ಭಾವಿಸಿದೆ. ಆದರೆ ನೀನು ಪವಿತ್ರ ಅಂತರ್ಗಂಗೆ ಅಲ್ಲ, ಕೊಳಚೆ ನೀರು. ಸವಿತಾ ಎಂಬ ಚಂಚಲ ಗಿತ್ತಿಗೆ ನೆರೆದ ನಾಗರಿಕ ಸಮೂಹದಲ್ಲಿ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸಿಕೊಂಡು ಸಮಾಜದ ಕಣ್ಣಿಗೆ ಪತಿವ್ರತೆಯಾಗಿ ಜಾರಣಿ ನೀತಿಯ ಕಣ್ಣುವರ್ನ ಜೊತೆ ಸಂಘ ಬಯಸಿದ.
ಯಾಕ್ರಿ ಯಾಕ್ರಿ ಈ ರೀತಿ ಸೂಳೆ ಅಂತ ಕೀಳಾಗಿ ನನಗೆ ಮಾತಾಡ್ತಾ ಇದ್ದೀರಿ?
Hello hello.
ಪರಪುರುಷರನ್ನ ಬಯಸಿ ನಿಮ್ಮ ಮಾನ ಮರ್ಯಾದೆಗೆ ಅಪಕೀರ್ತಿ ತರುವಂತ ಹೇಸಿ ಕೆಲಸವನ್ನ ನಾನು ಯಾವತ್ತೂ ಮಾಡಿಲ್ಲ ರೀ, ಯಾವತ್ತೂ ಮಾಡಿಲ್ಲ. ಪತಿಯೇ ಪರಮೇಶ್ವರ ಅಂತ ನಿಮ್ಮ ಪಾದ ಪೂಜೆಯಲ್ಲಿ ನಂಬಿಕೆ ಇಟ್ಟವಳು ನಾನು. ಈ ಮಾತು ನಿಮ್ಮ
ಸರಿಯಾಚೆ ಚಾಂಡಳಿ, ನಿನ್ನ ಅಪವಿತ್ರ ಕೈಯಿಂದ ನನ್ನ ಪಾದವನ್ನು ಮುಟ್ಟದಿರು. ನಿನ್ನ ಸುಳ್ಳಿನ ಸರಮಾಲೆಯನ್ನು ನಂಬುವಷ್ಟು ಮೂರ್ಖನಲ್ಲ ಈ ಸುರೇಶ. ನನ್ನ ಸತಿ ಮಹಾ ಅನುಸೂಯ ಎಂದು ತಿಳಿದಿದೆ, ಆದರೆ ನೀನು ಅನುಸೂಯೆ ಅಲ್ಲ, ನಮ್ಮ ಮನೆಗೆ ಧಕ್ಕೆ ತಂದ ಕಳಂಕಿ ನೀನು.
ಶಿವ ಶಿವ, ಇದೆಂಥ ವಿಚಿತ್ರವಾದ ಅಗ್ನಿ ಪರೀಕ್ಷೆ ರೀ. ನಿಮ್ಮ ಮಾನ ಮರ್ಯಾದೆಗೆ ಕಳಂಕ ತರುವಂತಹ ಕಳಂಕಿನಿ ನಾನು ಖಂಡಿತ ಅಲ್ರಿ, ನಾನಲ್ಲ. ನೋಡಿ, ನೀವು ಈ ರೀತಿ ಮಾತಾಡಿದ್ದೆ ಆದ್ರೆ, ಮತ್ತೆ ಮತ್ತೆ ಜಾರಿಣಿ ಎಂದಿದ್ದೆ ಆದ್ರೆ ನಾನು ದುಃಖದ ಮಡುವಿನಲ್ಲಿ ತೇಲಾಡಬೇಕಾಗತ್ತೆ ರೀ.
ಆಹಾಹಾ! ಮಾಡೋದೆಲ್ಲ ಮಾಡಿ ಮತ್ತೆ ಮಳ್ಳಿ ಹಾಗೆ ಕಣ್ಣೀರ್ ಹಾಕೋ ನಾಟಕ ಮಾಡ್ತಾ ಇದ್ದಾಳೆ ಮಾಟಗಾರ್ತಿ. ಏನ್ ನೋಡ್ತಾ ನಿಂತಿದೀಯೋ? ಮೊದ್ಲು ಮನೆಯಿಂದ ಹೊರಗಾಕು ಈ ಪೀಡನ.
ಅಣ್ಣ, ಕೈ ಇಡ್ಲಾರ್ದ ಏನ ಅಣ್ಣ ಅಲ್ಲಿ?
ಅತ್ತಿಗೆ, ಈ ಜಾರಣಿಗೆ ಸರಿಯಾದ ಶಿಕ್ಷೆ ನೀಡಿದಿರಿ. ಈ ಧರ್ಮದ ಮನೆಯಿಂದ ಕತ್ತು ಹಿಡಿದು ಆಚೆಗೆ ತಳ್ಳೋ ಈ ಜಾರಣಿಗೆ.
ಬೇಡ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ.
ಮೊದ್ಲು ಕತ್ತು ಹಿಚ್ಕಿ ಹೊರಗೆ ಹಾಕೋ ಆ ಪೀಡನ.
ಅಕ್ಕ, ಇವತ್ತು ನನಗೆ ಹೀನಾಯವಾಗಿ ಮಾತಾಡಿ ಮನೆಯಿಂದ ಹೊರಗೆ ಹಾಕ್ತಿದ್ದೀಯಲ್ಲ, ನಾನು ಕೂಡ ನಿನ್ನ ಹಾಗೆ ಸೇರನ್ನ ತುಳಿದು ಈ ಮನೆಯ ಹೊಸ್ತಿಲೊಳಗೆ ಕಾಲಿಟ್ಟವಳಕ್ಕ. ಅತ್ತೆಗೊಂದು ಸಾ ಕಾಲ, ಸೊಸೆಗೊಂದು ಕಾಲ ಅನ್ನುವ ಮಾತೇ ಇದೆ. ನನಗೆ ಬಂದ ಪರಿಸ್ಥಿತಿ ಇಂದಲ್ಲ ನಾಳೆ ನಿನಗೂ ಖಂಡಿತ ಬಂದೇ ಬರುತ್ತೆ. ಈ ದೌರ್ಭಾಗ್ಯ ಹೆಂಡತಿಗೆ ಒಂದೇ ಸಲ ಆಶೀರ್ವಾದ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಓ ಅನುದಿನವೂ ಸಂತೋಷವ ಹುಡುಕುತ್ತಿದೆ, ನಾ ಸೋತೆನೆ ಅನುದಿನವೂ.
ಅಂತೂ ಪೀಡೆ ತೊಲಗಿತಲ್ಲಪ್ಪ, ಈಗ ಸಮಾಧಾನ ಆಯ್ತು. ಬಾರಪ್ಪ, ಸಿಹಿ ಅಡಿಗೆ ಮಾಡಿದ್ದೀನಿ, ಊಟ ಮಾಡುವಂತೆ.
ನನ್ನ ಸತಿಯನ್ನು ಮನೆಯಿಂದ ಹೊರಗಾಕಿದೆ ಉತ್ತಮ ನಿರ್ಧಾರ. ಆದರೆ ತೋಟದಿಂದ ಬಂದ ನನ್ನನ್ನು ನಿನ್ನ ಸತಿಯಲ್ಲಿ ಎಂದು ಕೇಳಿದರೆ ಏನಂತ ಉತ್ತರಿಸಲಿ? ಕಣವರ್ನ ಜೊತೆ ಸಂಘ ಬಯಸಿದ ಸೂಳೆಂದು ಹೇಳಲಿ? ಸೊಗಸಾದ ಬಾಳನ್ನು ಕಂಡು ಹರಸು ಪಡುವ ನನ್ನ ಅಣ್ಣನ ಮನಸ್ಸಿನ ಕನ್ನಡಿಯನ್ನು ಒಡೆದು ಅವನ ಹೃದಯವನ್ನು ಛಿದ್ರ ಛಿದ್ರ ಮಾಡಲಿ? ಅಯ್ಯೋ ದುರ್ವಿಧಿ, ಎಂಥ ಕಠೋರ ಅಗ್ನಿಕುಂಡದಲ್ಲಿ ಜಿಗಿಸಿ ಈ ಸುರೇಶನನ್ನು. ಕಣವರ್ನ ಜೊತೆ ಸಂಘ ಬಯಸಿ ಸೂಳೆಂದು ಓಡಿ ಹೋದಳೊಂದು ಎಣಕುಶಿ ನಗುವಂತಾಯಿತು ಈ ಸಮಾಜ.
ಸುರೇಶ, ನಿನ್ನ ಮಡದಿ ಈ ರೀತಿ ಕನ್ವರ್ನ ಸಂಘ ಬಯಸಿದ ಮೇಲೆ ಅಣುಕಿಸಿ ನಗಲಾರ್ದ ಬಿಟ್ಟಿದ್ದೇ ಈ ಸಮಾಜ. ನಿಮ್ಮ ಮನೆತನದ ಗೌರವವೇನು? ನಿಮ್ಮ ಮನೆತನದ ನ್ಯಾಯ, ನೀತಿ, ಧರ್ಮ ಎಲ್ಲಿದೆ ಸುರೇಶ, ಎಲ್ಲಿದೆ?
ಹೌದು ಹೌದು ಹೌದು, ನಮ್ಮ ಮನೆತನ ಮಾನವನು ಮು ಕಳೆದ ಮುಳ್ಳು ನಾನಾದೆ. ಹೀಗೆ ನಾನೇನು ಮಾಡಲಿ?
ಸುರೇಶ್, ನಿನ್ನ ಅಣ್ಣ ಬಂದ ಮೇಲೆ ನಿನ್ನ ಹೆಂಡತಿ ನಿಜಾಂಶ ತಿಳಿದು ನಿನ್ನ ಮೇಲೆ ಸಿಟ್ಟ ಸಿಟ್ಟಾಗೋದು ಖಂಡಿತ. ಎಂತ ಹೆಣ್ಣನ್ನು ಮದುವೆ ಮಾಡಿಕೊಂಡಿ ಎಂದು ಹಾ ವಿಚಾರ ಮಾಡು ಸುರೇಶ. ಇದಕ್ಕೆ ಕೊನೆಗೆ ಉಳಿದ ಮಾರ್ಗ ಒಂದೇ, ನಿನ್ನ ದರಿದ್ರ ಮುಖ ನಿನ್ನ ಅಣ್ಣನಿಗೆ ತೋರಿಸುವ ಮೊದಲೇ ನೀನು ಸಾಯ್ಬೇಕು. ಹಾ ಸಿದ್ಧನಾಗು ಸುರೇಶ, ಸಾಯುವುದಕ್ಕೆ ಸಿದ್ಧನಾಗು.
ಹೌದು, ನನ್ನನ್ನು ಬರುವುದರೊಳಗಡೆ ಈ ಭವಸಾಗರದಿಂದ ಮರಿಯಾಗಲೇಬೇಕು.
ಏನಾಯ್ತು ಇದೇನಾಯ್ತು ವಿಧಿ?
ಈ ಚಾಕುವಿನಿಂದ ನಾನು ಸಾಯಲೇಬೇಕು. ಕ್ಷಮಿಸು ರಮೇಶಣ್ಣ ಈ ಪಾಪಿಯನ್ನು.
ಮೈದುನ, ಸ್ವಲ್ಪ ನಿಲ್ಲು. ಆ ಹೇಸಿ ಹೆಣ್ಣಿಗಾಗಿ ನೀನು ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹೇಳ್ತಾ ಇದೆಯಲ್ಲ, ಇದಕ್ಕೆ ನಿನ್ನ ಮನ್ಸಾದ್ರೂ ಒಪ್ಪುತ್ತೇನಪ್ಪ?
ಅತ್ತಿಗೆ, ನನ್ನನ್ನು ತಡೆಯಬೇಡ ಅತ್ತಿಗೆ, ನಾನು ಸಾಯಲೇಬೇಕು. ಈ ನನ್ನ ನತ ದುಷ್ಟ ಮುಖವನ್ನು ನನ್ನಣ್ಣನಿಗೆ ತೋರಿಸಲಾರೆ.
ಅಯ್ಯಯ್ಯಯ್ಯಯ್ಯಯ್ಯೋ. ಬನ್ರಿ, ಸರಿಯಾದ ಸಮಯಕ್ಕೆ ಬಂದ್ರಿ. ನೀವು ಒಂದ್ ವೇಳೆ ಬರ್ದೇ ಹೋಗಿದ್ರೆ ಈ ನಿಮ್ಮ ತಮ್ಮ ಇದನ್ನಲ್ಲ ನನ್ ಸಾಯಿಸೇ ಬಿಡ್ತಿದ್ದಾರೆ.
ಸುರೇಶ, ಇದೇನು ನೀ ಮಾಡುತ್ತಿರುವ ಕೊಲೆ ದರ್ಶ?
ಬಾ ಅಣ್ಣ ಬಾ, ನಾನು ಸಾಯುವುದನ್ನು ನಿನ್ನ ಮಡದಿ ತಡೆದಳು. ಸಾಯಿಸಲು ಬಂದಿದನಂತೆ, ಬಲು ಬುದ್ಧಿವಂತೆ ನಿನ್ನ ಮಡದಿ. ಇದರಲ್ಲಿ ನನ್ನದು ತಪ್ಪು ಇಲ್ಲ ನಿನ್ನ ಮಡದಿಯ ತಪ್ಪು, ನೀನೇ ಹೇಳು.
ಥೂ, ಕೊಲೆ ಪಾತಕ! ತಪ್ಪು ಅನ್ನು ಮಾಡೋದನ್ನು ಮಾಡಿ ಮತ್ತೆ ನಾನೇನು ಮಾಡಿಲ್ಲ ಅಂತ ನಿಮ್ಮ ಅಣ್ಣನ ಮುಂದೆ ಸುಳ್ಳು ಹೇಳ್ತಾ ಇದ್ದೇನು ರೀ? ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನೀವು ಬರೋದು ಒಂದು ನಿಮಿಷ ಆಗಿದ್ರೆ ಇವ್ ನನ್ನನ್ನು ಸಾಯಿಸೇ ಬಿಡ್ತಿದ್ದಾರೆ.
ಕವಿತಾ, ಮುಂದೆ ಮಾತಾಡಬೇಡ. ಇಲ್ಲಿ ನಡೆದು ಒಂದು ಕೊಲೆ ದರ್ಶ ಎಂಬ ನನಗೆ ಅರ್ಥವಾಯ್ತು. ಈ ಸುರೇಶನ ಕೇಡಿ ಕುರ್ತ್ಯ ಪಾಪಿ ಎಷ್ಟು ದಿನ ಹುಚ್ಚಾಕೋತಿ? ನನ್ನ ಸತಿಯನ್ನು ಕೊಲೆ ಮಾಡೇಕೆಂಬ ಗುಳೇನ ಐತೆ ನೀನು. ಸಾಕಿ ಸಲೀನ ಸಂರಕ್ಷಣೆಗೆ ಬುದ್ಧಿ ಕಲಿಸಿ ಇದಕ್ಕೇನಾ? ಹಾವಿಗೆ ಹಾಲು ಎರೆದರೆ ಮೇಲೆ ಅಂದಾರು ಒಂದಿನ, ಅದರ ಮೇಲೆ ಕಾಲಿಟ್ಟಾಗ ಹಾಲೆರ್ದವನೇ ಕಚ್ಚಲಾರೆ ಬಿಡುವೇನು? ಅದರಂತೆ ನಂಬಿರುವಾಗೆ ನಂಜು ಕುರ್ಚಿ ಸಾಯಿಸುವ ನಂಜಿನ ಇಸೋ ತುಂಬಿ ವಿಶ್ವಾಸಘಾತೆ ನೀನು. ಹೌದು ಕವಿತಾ, ಸವಿತಾ ಎಲ್ಲಿ?
ಅದು ಒಂದು ದೊಡ್ಡ ಕತೆ, ಆಮೇಲೆ ಹೇಳ್ತೀನಂತ ಎಲ್ಲನೂ. ಮೊದ್ಲು ಇವನ ಮನೆಯಿಂದ ಹೊರಗೆ ಹಾಕಿ.
ಅತ್ತಿಗೆ, ಇದೇನು ಹೇಳುತ್ತೀರಮ್ಮ? ಕ್ಷಣಾಂತರದಲ್ಲಿ ಸುಳ್ಳಿನ ಕತುಕಟ್ಟೆ ಹೇಳುತ್ತಿರಲ್ಲಮ್ಮ. ಅತ್ತಿಗೆ ಎಂದರೆ ಹೆತ್ತಮ್ಮನ ಸಮಾನನೆಂದು ಹೇಳುತ್ತಾರೆ. ಆದರೆ ನೀನು ಹೆತ್ತಮ್ಮನಲ್ಲ, ಸಮಯ ಬಂದಾಗ ಬಣ್ಣ ಬದಲಾಯಿಸುವ ಪಾರಿಜಾತವು. ಹೆಣ್ಣು ನಂಬುವುದಕ್ಕಿಂತ ಒಂದು ಬೇವಿನ ಮರ ನಂಬಿದರೆ ಸಮಯ ಬಂದಾಗ ನೆರಳು ಕೊಟ್ಟು ಉಪಕಾರ ತೀರಿಸುತ್ತದೆ. ಅದರಂತೆ ನೀನು ವಿಷ ತುಂಬಿದ ಕಚ್ಚುವ ಹಾವು.
ಸುರೇಶ, ಏಕೆ ಕಿರ್ಚಿತ್ರೆ ಕೊಲೆ ಪಾತಕ? ನನ್ನ ಸಾಕು ತಮ್ಮನೇ ಅಂತ ಕೆಲಸಕ್ಕೆ ಕೈ ಹಾಕದ ಕನ್ನಡಿ ಎಂದು ತಿಳಿದೆ. ಆದರೆ ಕನ್ನಡಿಗೆ ತಪ್ಪು ಭೂಮಿಗೆ ಬಿದ್ದು ನೂರಾರು ಚೂರಾಗಿ ಕಾಲಿಗೆ ನಡು ರಕ್ತ ಬರಿಸುತ್ತೆ ಎಂದು ನಾನು ತಿಳಿದಿರಲಿಲ್ಲ.
ಅಣ್ಣ, ನೀ ತಿಳಿದಿರುವಂತೆ ಆಕಸ್ಮಿಕವಾಗಿ ಒಡೆದು ಹೋಯ್ತು ಕೈಗನ್ನಡಿ. ಕಲ್ಲು ಸಕ್ಕರೆ ಕರ್ಪೂರದ ಬಣ್ಣಗಳು ಒಂದೇ ಇದ್ದರು ನಾನು ಕಲ್ಲು ಸಕ್ಕರೆ ಎಂದು ಭಾವಿಸಿದೆ. ವಿಧಿ ಕರ್ಪೂರವಾಗಿ ನಿಂತಿತ್ತು. ಅದರಂತೆ ನಿನ್ನ ಮಡದಿಯೇ ಮೋಸದ ಜಾಲದಲ್ಲಿ ನನ್ನನ್ನು ಕೊಲೆಗಾರನ ಸ್ಥಾನದಲ್ಲಿ ನಿಲ್ಲಿಸಿಬಿಟ್ಟಿದ್ದಾಳೆ. ನಾನು ಕೊಲೆ ಮಾಡುವಷ್ಟು ಕಟುಕನಲ್ಲಣ್ಣ, ಕಟುಕನಲ್ಲ. ಇದು ನಿನ್ನ ಆಣೆಗೂ ಸತ್ಯನಾ?
ಬಾರಿ ಸತ್ಯ ಹರಿಶ್ಚಂದ್ರ ಸತ್ಯ ಮಾತಾಡುತ್ತಾನೆ. ಮಾಡುವ ಒಂದು ಚುಲ ಕೆಲ್ಸಕ್ಕೆ ಹೇಳೊಂದು ವೇದಾಂತ. ನಾನಂತೂ ನನ್ನ ಹೆಂಡತಿಯನ್ನು ಕರೆದುಕೊಂಡು ಹೋಗುತ್ತೀನಿ. ಇರು ನೀ ಮನೆಯಲ್ಲಿ ಒಡಿನಾಗಿ. ಬಾ ಕವಿತಾ, ಹೋಗೋಣ.
ನಿಲ್ಲಣ ನಿಲ್ಲು. ಈ ನೀಚ ಮಾಡಿದ ತಪ್ಪಿಗೆ ನೀವೇಕೆ ಮನೆ ಬಿಟ್ಟು ಹೋಗುವಿರಿ? ಈ ಮನೆಯದ ಅನ್ನದ ಋಣವನ್ನು ತೀರಿತು ನಾನೇ ಮನೆ ಬಿಟ್ಟು ಹೋಗುತ್ತೇನೆ. ನಿನ್ನ ಮಡದಿಯ ಮೋಸದ ಜಾಲವನ್ನು ತಿಳಿದು ಈ ಸುರೇಶನನ್ನು ಹೊರಗೆ ಹಾಕಿದೆಯಣ್ಣ. ಈ ಸುರೇಶನನ್ನು ಸಂತೋಷದಿಂದ ಕಳಿಸಿಕೊಡೋಣ ಅಣ್ಣ, ಕಳಿಸಿಕೊಡೋಣ.
ಆ ಆ ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋ ಮಾನವ, ಓ ವಿಧಿಯಾಟ ಕಂಡೋ ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋ ಮಾನವ, ಓ ವಿಧಿಯಾಟ ಕಂಡೋ ಮಾನವ.